ಹಾಯ್ ಹಲೋ ಗುಡ್ ಈವ್ನಿಂಗ್ ಎಲ್ಲರಿಗೂ. ನಾನು ಇವತ್ತು ಸಾಯಂಕಾಲದ ಸ್ನ್ಯಾಕ್ಸ್ಗೆ ಅಂತ ಬಾಳೆಕಾಯಿ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸ್ಪೆಷಲಿ ವೆಜಿಟೇರಿಯನ್. ಒಂದು ಮಿಕ್ಸಿಂಗ್ ಬೌಲ್ಗೆ ಕಟ್ ಮಾಡಿರೋಂಥ ಬಾಳೆಕಾಯಿಗಳು ಎರಡು ತೊಗೊಂಡಿದ್ದೀನಿ ನಾನು. ಬಾಳೆಕಾಯಿ ಇದು ಚಿಕ್ಕ ಚಿಕ್ಕ ಪೀಸ್ದಾಗ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ಅಚ್ಕಾರದ ಪುಡಿ, ಹಾಗೆ ಅರಿಶಿನದ ಪುಡಿ, ರುಚಿಗೆ ಇವಾಗ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ ನಾನು. 3.5 ಚಮಚದಷ್ಟು ಹಾಕೋತಾ ಇದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತಾ ಇದ್ದೀನಿ. ನಾನು ಯಾವ ಸ್ಪೂನ್ ತೋರಿಸಿದ್ದೀನಿ ಅದರಲ್ಲೇ ಎಲ್ಲ ನಾನು ಮೆಷರ್ಮೆಂಟ್ ತೊಗೊಂಡಿರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಸ್ನ್ಯಾಕ್ಸ್ ಟೈಮಲ್ಲಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾನು ಈ ಥರ ರೆಸಿಪೀಸ್ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ನನಗೆ ಬಾಳೆಕಾಯಿ ಫ್ರೈ ಇಷ್ಟ ಆಗಲ್ಲ, ನಮ್ಮ ಮಕ್ಕಳು ತಿನ್ನಲ್ಲ. ಸೊ ನಾನು ಈ ಥರ ಕಬಾಬ್ ಮಾಡಿ ಅವ್ರಿಗೆ ಕೊಡ್ತೀನಿ. ಸೊ ಇವಾಗ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಇನ್ನೊಂದು ಕಡೆ ಎಣ್ಣೆ ಕಾಯಕ್ಕಿಡೋವರೆಗೂ ಇದು ಮ್ಯಾರಿನೇಟ್ ಆಗ್ತಾ ಇರುತ್ತೆ. ಸೊ ನೋಡ್ಬೋದು ನೀವು. ಇವಾಗ ಇನ್ನೊಂದು ಕಡೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಮ್ಯಾರಿನೇಟ್ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಸೊ ಬನ್ನಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ಒಂದೊಂದಾಗಿ ನೀಟಾಗಿ ಕಾದಿರುವಂತಹ ಆಯಿಲಲ್ಲಿ ನಾನು ಮ್ಯಾರಿನೇಟ್ ಆಗಿರುವಂತಹ ಬಾಳೆಕಾಯಿ ಏನು ಒಂದು ಮಸಾಲದಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಅದನ್ನೆಲ್ಲ ಡೀಪ್ ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತ ಬಿಡ್ತಾಯಿದ್ದೀನಿ.
ನಾನಿಲ್ಲಿ ತೋರಿಸಿರೋದು 2 ಬಾಳೆಕಾಯಿಗೆ ಮೆಷರ್ಮೆಂಟು. ನೀವು ಬೇಕಾದರೆ ನಿಮಗೆ ಬೇಕಾಗಿರುವಷ್ಟು ಕ್ವಾಂಟಿಟಿಯಲ್ಲಿ ನೀವು ಉಪ್ಪು ಆಗಿರ್ಬೋದು ಅಥವಾ ಖಾರ ಆಗಿರ್ಬೋದು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಒಂದೊಂದಾಗಿ ನಾನು ಈ ಥರ ನಿಧಾನವಾಗಿ ಹಾಕೋತಾ ಇದ್ದೀನಿ. ಕೈಯಲ್ಲಿನೂ ಹಾಕ್ಕೋಬೋದು, ಯಾಕೆ ಅಂತಂದರೆ ನಾನು ಸ್ಪೂನಲ್ಲಿ ಹಾಕ್ತಾಯಿರೋದು. ಅದು ಎಣ್ಣೆ ಕಾದಿದೆ, ಬಟ್ ಅದು ಚಿಕ್ಕ ಚಿಕ್ಕ ಪೀಸ್ ಇರೋದಕ್ಕೆ ಸಮ್ಟೈಮ್ಸ್ ಅದು ನಮ್ಮ ಎಣ್ಣೆ ಕಾದಿರೋ ಎಣ್ಣೆ ಬೆರಳಿಗೆ ತಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಪೂನ್ ಯೂಸ್ ಮಾಡಿ ನಿಮ್ಮ ಸೇಫ್ಟಿ ಮೆಷರ್ಸ್ನ ನೀವು ತಗೋಬೇಕು. ಹಾಗೆ ಇದನ್ನು ಲೋ ಫ್ಲೇಮಲ್ಲಿ ನೀವು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ನೀವು ಹೈ ಫ್ಲೇಮಲ್ಲಿ ಇತ್ತಪ್ಪ ನಾವು ಹಾಗೆ ಮಾಡ್ತೀವಿ, ಟೈಮ್ ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಅದು ಆಚೆಯಿಂದ ಕುಕ್ ಆಗಿರುತ್ತೆ, ಬಟ್ ಒಳಗಡೆಯಿಂದ ಅದು ಹಾಗೇ ಇರುತ್ತೆ. ಸೊ ಅದು ಕುಕ್ ಆಗಿರಲ್ಲ, ಟೇಸ್ಟು ನಿಮಗೆ ಚೆನ್ನಾಗಿರಲ್ಲ. ಅದೇ ನೀವು ಲೋ ಫ್ಲೇಮಲ್ಲೇ ಅದನ್ನು ನೀಟಾಗಿ ಕುಕ್ ಆಗೋ ಥರ ಮಾಡಿಕೊಂಡ್ರೆ ನಿಮಗೆ ಟೇಸ್ಟು ಚೆನ್ನಾಗಿರುತ್ತೆ, ಒಳಗಡೆಯಿಂದನೂ ಅದು ಬಾಳೆಕಾಯಿ ಬೆಂದಿರುತ್ತೆ. ಹಾಗೆ ನಡುವೆ ನಡುವೆ ಹಾಕಿದ ತಕ್ಷಣವೇ ನೀವು ಸೌಟಿಂದ ತಿರುವಕ್ಕಕ್ಕೆ ಹೋಗಬಾರ್ದು. ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಕ್ಕಳು ಮತ್ತು ನನ್ನ ಹಸ್ಬೆಂಡ್ಗೆ ಕೊಡೋಣ ಅಂತ ಹೊರಟಿದ್ದೀನಿ. ಅವ್ರೇನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಅವ್ರು ರೂಮಲ್ಲಿ ಆಟ ಆಡ್ತಾ ಇದ್ದಾರೆ. ರೀ ಸ್ನ್ಯಾಕ್ಸ್.
Okay, thank you.
ಹೇಗಿದೆ ತಿಂದು ಹೇಳಲ್ವಾ?
ಹ್ಞೂ, ಚೆನ್ನಾಗಿದೆ.
ನೋಡಿ, ಇವಾಗ ನನ್ನ ಮಗನೂ ಟೇಸ್ಟ್ ಮಾಡ್ತಾ ಇದ್ದಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲಿ ಯಾವ ರೀತಿಯಾಗಿ ನಾವು ಹೆಲ್ತಿಯಾಗಿ ಸ್ನ್ಯಾಕ್ಸ್ ಮಾಡಿಕೊಂಡು ಮನೆಯವ್ರ ಜೊತೆಯಲ್ಲಿ ಒಂದು ಹೆಲ್ದಿ ಟೈಮ್ನ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.